ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. Bhagyalakshmi ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾಕ್ಷಿ ಮತ್ತು ಕನಿಕಾ ಇಬ್ಬರು ಕೂಡಿ ಪೂಜಾ ಮತ್ತು ಕಿಶನ್ ಮದುವೆ ನಿಲ್ಲಿಸಲು ಸಾಕಷ್ಟು ಪ್ಲ್ಯಾನ್ಗಳನ್ನು ಮಾಡುತ್ತಾರೆ. ಆದೀಶ್ವರ ಕೂಡ ಭಾಗ್ಯಳನ್ನು ದುಡ್ಡಿಗೆ ಆಸೆ ಪಡೋಳು ಅಂತ ತಿಳಿದು ಸಾಕಷ್ಟು ಅವಳಿಗೆ ಪರೀಕ್ಷೆ ಮಾಡುತ್ತಾನೆ. ಆದೀಶ್ವರನು ಭಾಗ್ಯಳನ್ನು ಎಲ್ಲ ರೀತಿಯಿಂದಲೂ ಪರೀಕ್ಷೆ ಮಾಡಿ ನೋಡಿದಾಗ ಭಾಗ್ಯ ಒಳ್ಳೆಯವಳು, ಕನಿಕಾ ಹೇಳಿದ ಥರ ಅಲ್ಲ ಅಂತ ಆದೀಶ್ವರನಿಗೆ ಗೊತ್ತಾಗುತ್ತದೆ. ಮತ್ತು ಆದೀಶ್ವರನ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಭಾಗ್ಯಳನ್ನು ಏನೂ ಕಾರಣ ಇಲ್ಲದೆ ಭಾಗ್ಯಳ ಮೇಲಿನ ದ್ವೇಷದಿಂದ ಕನಿಕಾಳೆ ಪ್ಲ್ಯಾನ್ ಮಾಡಿ ಅವಳನ್ನು ಹೋಟೆಲಿಂದ ಕೆಲಸದಿಂದ ಬಿಡಿಸಿದ್ದು ಅಂತ ಗೀತಾ ಹೇಳಿದ್ದರಿಂದ ಆದೀಶ್ವರನಿಗೆ ಕನಿಕಾಳ ಉದ್ದೇಶ ಸರಿಯಿಲ್ಲ ಎನ್ನುವುದು ಗೊತ್ತಾಯಿತು. ಭಾಗ್ಯ ಮತ್ತು ಅವಳ ಮನೆಯವರು ಎಲ್ಲರೂ ಒಳ್ಳೆಯವರು ಅಂತ ಆದೀಶ್ವರನಿಗೆ ಕಂಡು ಬಂದಿದ್ದರಿಂದ ಪೂಜಾ ಮತ್ತು ಕಿಶನ್ ಇವರ ಮದುವೆಯನ್ನು ತಾನೇ ಮುಂದೆ ನಿಂತು ಮಾಡಬೇಕೆಂದು ನಿರ್ಧಾರ ಮಾಡಿದನು. ಅಷ್ಟರಲ್ಲಿ ಭಾಗ್ಯಳು ಪೂಜಾ ಮತ್ತು ಕಿಶನ್ ಮದುವೆ ನಿಲ್ಲಿಸಿ ಪೂಜಾಳನ್ನು ಅಲ್ಲಿಂದ ಕರೆದುಕೊಂಡು ಹೋಗುತ್ತಿದ್ದನ್ನು ನೋಡಿ ಆದೀಶ್ವರನು ಭಾಗ್ಯನಿಗೆ ಮಂಡಿಯೂರಿ ಕ್ಷಮೆ ಕೇಳಿದನು. ನಾನು ನಿಮ್ಮ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿದ್ದೆ, ನೀವು ಬಹಳ ಒಳ್ಳೆಯವರು ಅಂತ ಹೇಳಿದಾಗ ಕನಿಕಾ ಆದೀಶ್ವರನಿಗೆ ನೀನೇಕೆ ಭಾಗ್ಯನಿಗೆ ಕ್ಷಮೆ ಕೇಳುತ್ತೀಯ ಅಂತ ಬೈಯುತ್ತಾಳೆ. ಆಗ ಆದೀಶ್ವರನು, ಕನಿಕಾ ನೀನು ಕೂಡ ಭಾಗ್ಯನ ಮೇಲೆ ಇಲ್ಲದ ಅಪವಾದ ಹೊರಿಸಿ ಡ್ರಾಮಾ ಮಾಡಿ ಹೋಟೆಲ್ನಲ್ಲಿ ಭಾಗ್ಯ ಮಾಡುತ್ತಿದ್ದ ಕೆಲಸವನ್ನು ಬಿಡಿಸಿದ್ದೀಯಾ, ಅದಕ್ಕೆ ನೀನು ಕೂಡ ಅವಳಿಗೆ ಕ್ಷಮೆ ಕೇಳಬೇಕು ಮತ್ತು ಮೀನಾಕ್ಷಿಗೂ ಕೂಡ ಭಾಗ್ಯನಿಗೆ ಕ್ಷಮೆ ಕೇಳುವಂತೆ ಆದೀಶ್ವರನು ಹೇಳುತ್ತಾನೆ. ಆಗ ಕನಿಕಾ ಮತ್ತು ಮೀನಾಕ್ಷಿ ಇಬ್ಬರು ಅನಿವಾರ್ಯವಾಗಿ ಭಾಗ್ಯನ ಮುಂದೆ ನಿಂತು ಕ್ಷಮೆ ಕೇಳುತ್ತಾರೆ. ಆದೀಶ್ವರನ ಮತ್ತು ಕನಿಕಾ ಮತ್ತು ಮೀನಾಕ್ಷಿ ಎಲ್ಲರೂ ಭಾಗ್ಯನಿಗೆ ಕ್ಷಮೆ ಕೇಳಿದ ಮೇಲೆ ಭಾಗ್ಯನಿಗೆ ಸ್ವಲ್ಪ ಸಮಾಧಾನವಾಗುತ್ತದೆ. ಮತ್ತು ಆದೀಶ್ವರನು ಪೂಜಾಳನ್ನ ನಮ್ಮ ಮನೆಯ ಮಗಳಾಗಿ ಅವಳಿಗೆ ತೊಂದರೆಯಾಗದಂತೆ ನಾನು ನೋಡಿಕೊಳ್ಳುತ್ತೇನೆ, ನೀವು ಮದುವೆಗೆ ಒಪ್ಪಿಗೆ ಕೊಡಿ ಅಂತ ಹೇಳಿದಾಗ ಭಾಗ್ಯನಿಗೆ ಆದೀಶ್ವರ ಮೇಲೆ ನಂಬಿಕೆ ಬರುತ್ತದೆ. ಆಗ ಭಾಗ್ಯ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಆಗ ಆದೀಶ್ವರನೇ ಮುಂದೆ ನಿಂತು ಪೂಜಾ ಮತ್ತು ಕಿಶನ್ ಇವರ ಮದುವೆಯನ್ನು ಮಾಡುತ್ತಾನೆ. ಮದುವೆಯಾದ ನಂತರ ಆದೀಶ್ವರನ ಮನೆಯವರು ಮತ್ತು ಭಾಗ್ಯನ ಮನೆಯವರು ಎಲ್ಲರೂ ಕೂಡಿ ಸಂತೋಷದಿಂದ ಊಟ ಮಾಡುತ್ತಾರೆ. ಊಟ ಆದ ನಂತರ ಸುನಂದ ಭಾಗ್ಯಳನ್ನು ಕರೆದು, ಈ ಮದುವೆಯನ್ನು ನಡೆಸುವ ಸಲುವಾಗಿ ನಾನು ಸಾಕಷ್ಟು ಸಲ ನಿನ್ನ ಮನಸ್ಸನ್ನು ನೋಯಿಸಿರುತ್ತೇನೆ, ನನ್ನನ್ನು ಕ್ಷಮಿಸು ಅಂತ ಹೇಳುತ್ತಾಳೆ. ಆಗ ಭಾಗ್ಯ, ಅಮ್ಮ ದೊಡ್ಡವರು, ನೀವು ಹಾಗೆ ಹೇಳಬಾರದು, ಈಗ ಪೂಜಾ ಮದುವೆ ಒಳ್ಳೆಯ ರೀತಿಯಿಂದ ಆಯ್ತಲ್ಲ, ಅದಕ್ಕೆ ನಾವೆಲ್ಲರೂ ಸಂತೋಷ ಪಡೋಣ ಅಂತ ಹೇಳುತ್ತಾಳೆ. ಇಲ್ಲಿಗೆ ಎಪಿಸೋಡ್ ಮುಗಿತೆ. ಧನ್ಯವಾದಗಳು.